ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್, ಇದು ಲೋಕಲ್ ಎಕ್ಸ್ಪ್ರೆಸ್. ನಾನು ಮಹಾರುದ್ರ ಡಾಕುಳಗಿ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ಹೆಂಡತಿ ಮೇಲೆ ಸಂಶಯ ಪಟ್ಟು ಪಟ್ಟು ಕೊನೆಗೆ ಪತ್ನಿಗೆ ಕೊಲೆ ಮಾಡಿದ ಅಂಕುಶ್ ಶೆಟ್ಕಾರ್ ಎಂಬ ಭೂಪ. ಕಮಲ್ನಗರ್ ತಾಲೂಕಿನ ಗೋಪಾಲ್ಗಢ ಗ್ರಾಮದಲ್ಲಿ ನಡೆದ ಘಟನೆ. 11 ಜನರ ವಿರುದ್ಧ ಕಮಲ್ನಗರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ತನಿಖೆ ಮುಂದುವರಿಸಿದ ಪೊಲೀಸರು. ಜೂನ್ 1ರಂದು ಕಲಬುರಗಿಯಲ್ಲಿ ತೃತೀಯ ರಾಜ್ಯ ಮಟ್ಟದ ಬೃಹತ್ ವಧುವರರ ಸಮಾವೇಶ. ವೀರಶೈವ ಲಿಂಗಾಯತ ಒಳಪಂಗಡಗಳ ಜನರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಕಕ್ಕೇರಿ ಚಂದ್ರಶೇಖರ್. ಮರು ಮದುವೆ ಮತ್ತು ವಿಳಂಬ ಮದುವೆ ಮಾಡಿಕೊಳ್ಳುವವರು ಕೂಡ ಭಾಗವಹಿಸಬಹುದು. ಬಸವರಾಜ್ ದೇಶ್ಮುಖ್. ಮೇ 18 ಮತ್ತು 19ರಂದು ಜಗನ್ನಾಥ ಮಂದಿರದಲ್ಲಿ ಅಮೋಘ ಲೀಲಾ ಪ್ರಭು ಅವರಿಂದ ಪ್ರವಚನ ಕಾರ್ಯಕ್ರಮ. 2 ದಿವಸಗಳ ಈ ಕಾರ್ಯಕ್ರಮ ಯುವಕರು ಸದುಪಯೋಗ ಪಡೆದುಕೊಳ್ಳಲು ರಾಮಕೃಷ್ಣನ್ ಸಾಳೆ ಕರೆ. ಬೈಕ್ ರ್ಯಾಲಿ, ಮಹಾಮಂಗಳಾರತಿ, ಮಹಾಪ್ರಸಾದ ಮತ್ತು ಕಥಾ ಕೀರ್ತನೆ ಆಲಿಸಿ ರಾಜ್ಕುಮಾರ್ ಅಳ್ಳೆ. ಕೆಲವರು ಈಶ್ವರ್ ಖಂಡ್ರೆ ಅವರನ್ನ ದಲಿತ ವಿರೋಧಿ ಪಟ್ಟ ಕಟ್ಟುತ್ತಿರುವುದು ಖಂಡನೀಯ. ಅವರು ದಲಿತರಿಗಾಗಿ ದುಡಿತಾ ಇದ್ದಾರೆ. ಶಾಮಣ್ಣ ಬಾವ್ಗಿ. ಬೀದರ್ ಜಿಲ್ಲೆ ಮಾದಾರ್ ಚೆನ್ನಯ್ಯ ಸಮಾಜ ಅಭಿವೃದ್ಧಿ ವೇದಿಕೆ ವತಿಯಿಂದ ಡಿಸಿ ಅವರ ಮೂಲಕ ಸಿಎಂಗೆ ಮನವಿ ಪತ್ರ ಸಲ್ಲಿಕೆ. ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ಕಮಲ್ನಗರ್ ತಾಲೂಕಿನ ಭೋಪಾಲ್ಗಢ ಗ್ರಾಮದಲ್ಲಿ ಹೃದಯ ವಿದ್ರಾವಕ ಘಟನೆಯೊಂದು ಜರುಗಿದೆ. ಪತ್ನಿ ಮೇಲೆ ಅನಗತ್ಯವಾಗಿ ವಿನಾಕಾರಣ ಸಂಶಯ ಪಡುತ್ತಿದ್ದ ಪತಿಯೊಬ್ಬ ಕುಡುಗೋಲಿನಿಂದ ಕೊಚ್ಚಿ ಕೊಚ್ಚಿ ಕೊಲೆ ಮಾಡಿರುವಂಥ ಘಟನೆ ತಾಲೂಕಿನ ಭೋಪಾಲ್ಗಢ ಗ್ರಾಮದಲ್ಲಿ ಜರುಗಿದೆ. ನಿರ್ಮಲಾ ಅಂಕುಶ್ ಶೆಟ್ಕಾರ್ ಈಕೆಗೆ ಒಂದು 37 ವರ್ಷ ವಯಸ್ಸಾಗಿತ್ತು. ಆಕೆಯೇ ಕೂಡ ಕೊಲೆಯಾದ ಒಂದು ದುರ್ದೈವಿ ಪತ್ನಿಯಾಗಿದ್ದಾಳೆ. ಆರೋಪಿ ಪತಿ ಅಂಕುಶ್ ಶೆಟ್ಕಾರ್ ಕೊಲೆ ಮಾಡಿದ ಒಂದು ಕ್ರೂರ ಪತಿಯಾಗಿದ್ದಾನೆ. ಅಂಕುಶ್ ಸೇರಿದಂತೆ ಆತನ ಕುಟುಂಬದ ಒಟ್ಟು 11 ಜನರ ವಿರುದ್ಧ ಕಮಲನಗರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ತನಿಖೆ ಕೂಡ ಮುಂದುವರಿಸಿದ್ದಾರೆ. ಜಿಲ್ಲಾ ಪೊಲೀಸ್ ಅಧೀಕ್ಷಕರಾಗಿರ್ತಕ್ಕಂತಹ ಪ್ರದೀಪ್ ಗುಂಟಿ ಸ್ಥಳಕ್ಕೆ ಭೇಟಿಯನ್ನು ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ಹಿರಿಯರು ಒಂದು ಮಾತನ್ನು ಯಾವಾಗಲೂ ಕೂಡ ಹೇಳ್ತಾರೆ, ಬೇರೆ ಎಲ್ಲ ರೋಗಗಳಿಗೂ ಕೂಡ ಈ ಜಗತ್ತಿನಲ್ಲಿ ಔಷಧ ಇದೆ, ಮದ್ದಿದೆ, ಆದರೆ ಅನುಮಾನ ಎನ್ನುವಂಥ ರೋಗ ಇದೆಯಲ್ಲ, ಇದಕ್ಕೆ ಮದ್ದೇ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಅಷ್ಟೇ ಅಲ್ಲ, ಪ್ರತ್ಯಕ್ಷ ಕಂಡರೂ ಕೂಡ ಪ್ರಮಾಣಿಸಿ ನೋಡು ಎನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ರು. ಅಂಥ ಒಂದು ಸಂದರ್ಭದಲ್ಲಿ ಈ ಭೂಪ ಪತಿ ತನ್ನ ಹೆಂಡತಿಯ ಮೇಲೆ ಅನುಮಾನ ಪಟ್ಟು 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 ಕೊನೆಗೆ ಆ ಕುಡುಗೋಲಿನಿಂದ ಕೊಚ್ಚಿ ಕೊಚ್ಚಿ ಕೊಂದು ಹಾಕಿರ್ತಕ್ಕಂಥ ಹೃದಯ ವಿದ್ರಾವಕ ಘಟನೆ ಆ ಒಂದು ಭೋಪಾಲ್ಗಢ ಗ್ರಾಮದಲ್ಲಿ ನಡೆದಿದೆ. ಬನ್ನಿ, ಪೊಲೀಸರು ತನಿಖೆಯನ್ನು ಕೂಡ ನಡೆಸಿದ್ದಾರೆ. ಈ ಕುರಿತು ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ವಿಡಿಯೋ ನೋಡ್ಕೊಂಬರೋಣ.
ಜೂನ್ 1, 2025ರಂದು ರವಿವಾರ ಬೆಳಗ್ಗೆ 10ರಿಂದ ಸಂಜೆ 6 ಗಂಟೆವರೆಗೆ ಕಲಬುರಗಿ ನಗರದ ಶ್ರೀ ಶರಣಬಸವೇಶ್ವರ ದೇವಾಲಯದ ಅನುಭವ ಮಂಟಪದಲ್ಲಿ ಶರಣಬಸವೇಶ್ವರ ಸಂಸ್ಥಾನ ಕಲಬುರಗಿಯವರ ಒಂದು ಸಹಕಾರದೊಂದಿಗೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಜಿಲ್ಲಾ ಘಟಕ ಕಲಬುರಗಿ ಹಾಗೂ ಶಿವಪಾರ್ವತಿ ಮ್ಯಾಟ್ರಿಮೋನಿಯಲ್ ಟ್ರಸ್ಟ್ ಕಲಬುರಗಿ ಇವರ ಒಂದು ಸಹಯೋಗದಲ್ಲಿ ವೀರಶೈವ ಲಿಂಗಾಯತ ಸಮಾಜದ ಒಳಪಂಗಡಗಳ ತೃತೀಯ ರಾಜ್ಯ ಮಟ್ಟದ ಬೃಹತ್ ವಧುವರರ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶಿವಪಾರ್ವತಿ ಮ್ಯಾಟ್ರಿಮೋನಿಯಲ್ ಟ್ರಸ್ಟ್ನ ಮುಖ್ಯಸ್ಥರು ಹಾಗೂ ಸಮಾವೇಶದ ಆಯೋಜಕರಾಗಿರುವಂಥ ಕಕ್ಕೇರಿ ಚಂದ್ರಶೇಖರ್ ಅವರು ತಿಳಿಸಿದರು. ಆಮೇಲೆ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಗುರುವಾರ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂಥ ಅವರು, ನೋಂದಣಿ ಶುಲ್ಕ ರೂಪಾಯಿ 1,000 ನಿಗದಿಗೊಳಿಸಿದ್ದೇವೆ. ಜೀವನ ಸಂಗಾತಿಯನ್ನು ಹೊಂದಿಕೊಳ್ಳುವಂತಹ ವೇದಿಕೆ ಇದಾಗಿದೆ, ಇದರ ಒಂದು ಸದುಪಯೋಗವನ್ನು ಪಡ್ಕೊಳ್ಬೇಕು ಅನ್ನುವಂಥ ಮಾತನ್ನು ಕೂಡ ಕಕ್ಕೇರಿ ಚಂದ್ರಶೇಖರ್ ಅವರು ಹೇಳಿದರು. ಶರಣಬಸವೇಶ್ವರ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಬಸವರಾಜ್ ದೇಶ್ಮುಖ್ ಮಾತನಾಡಿ, ಕಲ್ಯಾಣ ಕರ್ನಾಟಕದ ಎಲ್ಲ ವರ್ಗದ ಸಮಾಜದ ಬಾಂಧವರು, ವಿಶೇಷವಾಗಿ ಡಾಕ್ಟರ್ ಆಗಿರಬಹುದು, ಇಂಜಿನಿಯರ್ ಆಗಿರಬಹುದು, ರಾಜ್ಯದಲ್ಲಿ ಹಾಗೂ ಹೊರ ರಾಜ್ಯದಲ್ಲಿ ವಾಸವಾಗಿರುವಂತಹ ಹಾಗೂ ಕೆಲಸ ಮಾಡ್ತಾ ಇರುವಂತಹ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರಸ್ಥರು, ವ್ಯಾಪಾರಸ್ಥರು, ರೈತ ಕುಟುಂಬಸ್ಥರು, ವಧುವರರು ಈ ಸಮಾವೇಶದಲ್ಲಿ ಭಾಗವಹಿಸಿ ಸದುಪಯೋಗವನ್ನು ಪಡೆದುಕೊಳ್ಳಬಹುದು. ವಿಶೇಷವಾಗಿ ಮರು ಮದುವೆ ಬಯಸುವಂಥವರು ಹಾಗೂ ತಡವಾಗಿ ಮದುವೆ ಆಗ್ತಾ ಇರುವಂಥವರು ಕೂಡ ಈ ಒಂದು ಸಮಾಜ ಬಾಂಧವರು ಈ ಸಮಾವೇಶದಲ್ಲಿ ಪಾಲ್ಗೊಳ್ಳಲು ವಿಶೇಷ ಅವಕಾಶ ಕಲ್ಪಿಸಲಾಗಿದೆ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ವಧುವರರ ಜೊತೆ ಇಬ್ಬರಿಗೆ ಮಾತ್ರ ಅವಕಾಶ ಇರುತ್ತೆ. ವಧುವರರು ಬರುವಾಗ ಬಯೋಡಾಟಾ ತೆಗೆದುಕೊಂಡು ಬರಬೇಕು. ಆಮೇಲೆ 4x6 ಅಳತೆಯ ಒಂದು ಭಾವಚಿತ್ರವನ್ನು ತಗೊಂಡು ಬರಬೇಕು. ಮುಂಚಿತವಾಗಿ ನೋಂದಣಿ ಮಾಡಿಸುವವರು ಸಂಯೋಜಕರ ಮುಖಾಂತರವಾಗಿ ಒಂದು 30/5 ಅಂದರೆ ಮೇ 30ರ ಒಳಗಾಗಿ ನೋಂದಣಿಯನ್ನು ಮಾಡಿಸಬೇಕು. ಭಾವಚಿತ್ರ ಮಾತ್ರ ಒಂದು ಪ್ರದರ್ಶನ ಮಾಡ್ತೇವೆ. ಸಮಾವೇಶದ ದಿನ ಸಹ ನೋಂದಣಿ ಮಾಡಿಸಬಹುದು, ಆದರೆ ಭಾವಚಿತ್ರವನ್ನು ನಾವು ಪ್ರದರ್ಶನ ಮಾಡೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭೆ ಬೀದರ್ ಜಿಲ್ಲಾಧ್ಯಕ್ಷ ವೈಜನಾಥ್ ಕಮಠಾಣೆ, ಕಲಬುರಗಿಯ ಚನ್ನವೀರಪ್ಪ ಗುಡ್ಡ, ಸಂಜೀವ್ಕುಮಾರ್ ಕಪ್ಲಾಪುರ್, CS Patil, Manshetti Belakeri ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ವಿಶೇಷವಾಗಿ ಒಂದು ಸೂಚನೆಗಳನ್ನು ಎಲ್ಲ ನಮ್ಮ ಬಾಂಧವರಿಗಾಗಿ ನಾನು ಹೇಳಬೇಕು ಬಯಸ್ತಾ ಇದ್ದೀನಿ. ಸಮಾವೇಶದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ನಮ್ಮ ಸಮಾಜ ಬಾಂಧವರು ಸಮಾವೇಶದಲ್ಲಿ ಕಡ್ಡಾಯವಾಗಿ ವಧುವರರು ಹಾಜರಿರಬೇಕು. ವಧು ಅಥವಾ ವರರ ಜೊತೆ ಇಬ್ಬರಿಗೆ ಮಾತ್ರ ಅವಕಾಶ ಇರುತ್ತದೆ. ವಧುವರರು ಬರುವಾಗ ಸಂಪೂರ್ಣ ಬಯೋಡೇಟಾ ಮತ್ತು 4x6 ಅಳತೆಯ ಒಂದು ಭಾವಚಿತ್ರವನ್ನು ತರಬೇಕು. ಮುಂಚಿತವಾಗಿ ನೋಂದಣಿ ಮಾಡಿಸುವವರು ಮೇಲಿನ ಸಂಯೋಜಕರ ಮುಖಾಂತರ ದಿನಾಂಕ 30/5/2025ರೊಳಗಾಗಿ ನೋಂದಣಿ ಮಾಡಿಸತಕ್ಕದ್ದು. ಇದಕ್ಕೆ ಪ್ರವೇಶ ಫೀ 1000 ರೂಪಾಯಿಗಳು ಮಾತ್ರ ಇರುತ್ತೆ. ನೋಂದಣಿ ಇಲ್ಲದೆ ಒಳಗೆ ಪ್ರವೇಶವಿರುವುದಿಲ್ಲ. ಪ್ರಸಾದ ವ್ಯವಸ್ಥೆ ಇರುತ್ತದೆ. ಸಮಾವೇಶದ ದಿನವೂ ಕೂಡ ನೋಂದಣಿ ಮಾಡಿಸಬಹುದಾಗಿರುತ್ತದೆ. ಆದರೆ
ಆಯ್ತು, ಮತ್ತೆ ಏನು ನೀವು ಹೆಚ್ಚಿಗೆ ಹೇಳೋದು ನಿಮ್ಮದೇ ಅದ.
ಅದಕ್ಕೆ ಇಲ್ಲಿ ನಾವು ಗುಲ್ಬರ್ಗಾದಲ್ಲಿ ಏರ್ಪಡಿಸೋದ್ರಿಂದ ಇದರ ರಿಲೇಷನ್ಗಳು ಆಗ್ತಕ್ಕಂಥದ್ದು ಗುಲ್ಬರ್ಗ, ಬೀದರ್, ರಾಯಚೂರು, ಬಳ್ಳಾರಿ, ವಿಜಯಪುರ ಸಂಬಂಧಗಳಾಗ್ತವೆ. ಇಲ್ಲಿ ಗುಲ್ಬರ್ಗ ಏರ್ಪಡಿಸೋದ್ರಿಂದ ಎಲ್ಲ ಗುಲ್ಬರ್ಗ ಜಿಲ್ಲೆ ಎಲ್ಲ ನಮ್ಮ ಸಮಾಜ ಬಾಂಧವರು ಇದರ ಸದುಪಯೋಗ ಪಡೆದುಕೊಳ್ಬೇಕಂತೇಳಿ ನಾವು ಬೀದರ್ ಜಿಲ್ಲೆ ಎಲ್ಲ ಈ ವೇದಿಕೆ ಮುಖಾಂತರ ತಮ್ಮ ಮಗಳ ಮುಖಾಂತರ ನಾನು ಎಲ್ಲರ ಹತ್ರ ನಿವೇದನೆಗಳನ್ನು ಮಾಡಿಕೊಳ್ತಾ ಇದ್ದೇನೆ.
ಬಸವಣ್ಣವರಿಗೂ ನೆನೆದು, ನಮ್ಮ ಕಲಬುರಗಿಯ ಶರಣಬಸವೇಶ್ವರ ನೆನೆದು, ಇವತ್ತಿನ ದಿನ ಶರಣಬಸವೇಶ್ವರ ಸಂಸ್ಥಾನ ಕಲಬುರಗಿಯ ಸಹಕಾರದೊಂದಿಗೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕ ಕಲಬುರಗಿ, ಬೀದರ್ ಮತ್ತು ರಾಯಚೂರು, ಬಳ್ಳಾರಿ, ಕೊಪ್ಪಳ, ಬಿಜಾಪುರ್ ಎಲ್ಲ ಸೇರಿ ಮತ್ತು ಶಿವಪಾರ್ವತಿ ಮೆಟ್ರಿಮೋಲೇಷನ್ ಟ್ರಸ್ಟ್ ವತಿಯಿಂದ ನಮ್ಮ ಚಂದ್ರಶೇಖರ್ ಅವರು ಮತ್ತು ನಮ್ಮ ಜೊತೆಗೆ ಬಂದಂಥ ಚನ್ನವೀರಪ್ಪ ಅವರು ಬಂದಿದ್ದಾರೆ. ನಮ್ಮ ಬೀದರ್ ಜಿಲ್ಲೆಯ ನಮ್ಮ ವೈಜನಾಥ್ ಕಮಟಾವಣವರಿದ್ದಾರೆ ಮತ್ತು ಮಾನ್ಕಾರಿ ಶೆಟ್ಟಿಯವರು ಮಾನ್ಕಾರಿ ಶೆಟ್ಟಿಯವರಿದ್ದಾರೆ ಮತ್ತು CS Patil ಅವರಿದ್ದಾರೆ, ಸಂಜೀವ್ ಕುಮಾರ್ ಅವರಿದ್ದಾರೆ ಮತ್ತು ಕಲ್ಯಾಣರಾವ್ ಅವರಿದ್ದಾರೆ.
CS Patil.
ಎಲ್ಲರೂ ಈ ಭಾಗಕ್ಕೆ ನಮ್ಮ ಬೀದರ್ ಜಿಲ್ಲೆಯಿಂದ ಈಗ ತಾನೇ ಎಲ್ಲ ನಮ್ಮ ಚಂದ್ರಶೇಖರ್ ಅವರು ಸವಿಸ್ತಾರವಾಗಿ ಹೇಳಿದ್ದಾರೆ. ಎಲ್ಲ ನಮ್ಮ ಸಮಾಜದ ಒಳಪಂಗಡಗಳು ಎಲ್ಲರೂ ಸೇರಿ, ಅಂದರೆ ನಮ್ಗೆ ಪಕ್ಕದಲ್ಲೇ ಗೊತ್ತಿರೋದೆಲ್ಲ ವಧು ವರ ಇರ್ತಾರೆ ಅಂತೇಳಿ ಅದಕ್ಕೆ ಒಂದು ಸಮಾವೇಶ ಮಾಡಿದ್ರೆ ಅನುಕೂಲ ಆಗ್ತದೆ. ಮತ್ತು ನಮ್ಮ ಉತ್ತರ ಕರ್ನಾಟಕ ಹೆಣ್ಣು ಮಕ್ಕಳಾಗಲಿ ವಧು ಮಕ್ಕಳು ಭಾಳ ಬೇಡಿಕೆ ಇದೆ ನಮ್ಮ ಕರ್ನಾಟಕದಲ್ಲಿ. ಅದಕ್ಕೋಸ್ಕರ ನಮ್ಮ ಮಕ್ಕಳಿಗೆ ಒಳ್ಳೆಯ ರೀತಿ ಜೀವನ ಆಗಲಿ ಮತ್ತು ಕಡಿಮೆ ಖರ್ಚಿನಲ್ಲಿ ಆಗಲಿ ಅಂತೇಳಿ ನಮ್ಮ ಚಂದ್ರಶೇಖರ್ ಅವರು ನಾವು ಎಲ್ಲ ಒಟ್ಟಿಗೆ ಸೇರಿ ಅದಕ್ಕೆ ನಮ್ಮ ಪರಮ ಪೂಜ್ಯ ಅಪ್ಪಾಜಿಯವರು ಮತ್ತು ದಾಕ್ಷಾಯಣಿ ತಾಯಿಯವರು ಮತ್ತು ಚಿರಂಜೀವಿ ದೊಡ್ಡಪ್ಪ ಅಪ್ಪಾಜಿಯವರ ಸಹಕಾರದೊಂದಿಗೆ ಮತ್ತು ಇದಕ್ಕೂ ನಮ್ಮ ಸಚಿವರು ಅಧ್ಯಕ್ಷತೆ ವಹಿಸ್ತಾ ಇದ್ದಾರೆ. ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ಜಿಯವರು ಬರ್ತಾ ಇದ್ದಾರೆ ಮತ್ತು ಶರಣ ಮೋದಿಯವರು ಇದ್ದಾರೆ. ಎಲ್ಲರೂ ಸೇರಿ ಒಟ್ಟಾಗಿ ನಾವು ಈ ಭಾಗದಲ್ಲಿ ಒಂದು ದೊಡ್ಡ ಸಮಾವೇಶ, ಇದು ಮೂರನೇ ಸಮಾವೇಶ. ಲಾಸ್ಟ್ ಟೈಮು ಮಾಡಿದ್ದು ನಾವು.
ನಾವು ಮಾಡಿದ್ವಿ. ಈ ಸಲನೂ ಮತ್ತು ಅದೇ ರೀತಿ ಇದಕ್ಕಿಂತ ಹೆಚ್ಚಿನ ಆಗ್ಬೇಕಂತೇಳಿ ನಾವೆಲ್ಲ ನಿಮ್ಮ ಮಾಧ್ಯಮ.
ಬೀದರ್ ನಗರದ ಚಿಕ್ಕಪೇಟೆ ಸಮೀಪದ ಜಗನ್ನಾಥ ಮಂದಿರದಲ್ಲಿ ಮೇ 18 ಮತ್ತು 19ರಂದು 2 ದಿವಸಗಳ ಕಾಲ ವಿವಿಧ ಅರ್ಥಪೂರ್ಣ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಖ್ಯಾತ ಅಂತಾರಾಷ್ಟ್ರೀಯ ಪ್ರವಚನಕಾರರು ಹಾಗೂ ಯುವಕರ ಆದರ್ಶಪ್ರಾಯರಾಗಿರುವಂತಹ ಶ್ರೀ ಅಮೋಘ ಲೀಲಾ ಪ್ರಭು ಅವರು ನಗರಕ್ಕೆ ಆಗಮಿಸ್ತಾ ಇದ್ದಾರೆ ಎಂದು ಮಂದಿರದ ಸದಸ್ಯರಾಗಿರುವಂತಹ ರಾಮಕೃಷ್ಣನ್ ಸಾಳೆ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಅವರು, ಮೇ 18ರಂದು ದೆಹಲಿಯಿಂದ ಹೈದರಾಬಾದ್ಗೆ ಅಮೋಘ ಲೀಲಾ ಅವರು ಬರ್ತಾ ಇದ್ದಾರೆ. ಬೆಳಿಗ್ಗೆ 8:30ಕ್ಕೆ ಅವರು ನೇರವಾಗಿ ಹೈದರಾಬಾದ್ನಿಂದ ಶಹಾಪುರ್ ಗೇಟ್ಗೆ, ಅಂದರೆ ಬೀದರ್ ನಗರದ ಶಹಾಪುರ್ ಗೇಟ್ ಹತ್ರ ಬರ್ತಾರೆ. ಆ ಶಹಾಪುರ್ ಗೇಟ್ನಿಂದ ಬೈಕ್ ರ್ಯಾಲಿ ಮುಖಾಂತರವಾಗಿ ಸಾವಿರಾರು ಯುವಕರು, ಯುವತಿಯರು ಮತ್ತು ಮಹಿಳೆಯರು, ಪುರುಷರು, ಹೀಗೆ ಸಾವಿರಾರು ಜನ ಭಕ್ತಾದಿಗಳು ಈ ಒಂದು ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಳ್ತಾರೆ. ಆ ಬೈಕ್ ರ್ಯಾಲಿ ಬರುವಂತಹ ಒಂದು ಮಾರ್ಗ ಹೇಗೆ ಅಂತಂದರೆ, ಶಹಾಪುರ್ ಗೇಟ್ನಿಂದ ನೇರವಾಗಿ ಬಸವೇಶ್ವರ ವೃತ್ತದ ಕಡೆಗೆ ಬರ್ತಾರೆ. ಬಸವೇಶ್ವರ ವೃತ್ತದ ಮೂಲಕವಾಗಿ ಅಂಬೇಡ್ಕರ್ ವೃತ್ತದ ಮಾರ್ಗವಾಗಿ ನವದಗೇರಿಗೆ ಹೋಗ್ತಾರೆ. ಆಮೇಲೆ ಚಿಕ್ಕಪೇಟೆ ಹೋಗ್ತಾರೆ. ಚಿಕ್ಕಪೇಟೆನಿಂದ ಎಡಭಾಗಕ್ಕೆ ತಿರುಗಿದಾಗ ಅಲ್ಲಿ, ಅಂದರೆ ಬಲಭಾಗಕ್ಕೆ, ಚಿಕ್ಕಪೇಟೆನಿಂದ ಬಲಭಾಗಕ್ಕೆ ತಿರುಗಿದಾಗ ಜೈ ಜಗನ್ನಾಥ ಮಂದಿರಕ್ಕೆ ಆ ಒಂದು ಮೆರವಣಿಗೆ ತಲುಪುತ್ತೆ. ಅಲ್ಲಿ ಹೋದಾಗ ಅಲ್ಲಿ ಮೇ 18ರಂದು ಸಾಯಂಕಾಲ ಅಂತಂದರೆ 6:30ಕ್ಕೆ ಕಥಾಕೀರ್ತನೆ ಜರುಗುತ್ತೆ, ಭಗವದ್ಗೀತಾ ಬಗ್ಗೆ ಪ್ರವಚನ ಜರುಗುತ್ತೆ. ಕೊನೆಗೆ ಮಹಾಮಂಗಳಾರತಿಯನ್ನು ಜರುಗಿ ಮಹಾಪ್ರಸಾದದೊಂದಿಗೆ ಅವತ್ತಿನ ಕಾರ್ಯಕ್ರಮ ಮುಗಿಯುತ್ತೆ. ಇನ್ನು ಮೇ 19ರಂದು ಏನೇನು ಕಾರ್ಯಕ್ರಮಗಳಿವೆ ಅನ್ನುವಂಥದ್ದನ್ನು ನಾವು ನೋಡಿದಾಗ, ಬೆಳಗ್ಗೆ 5 ಗಂಟೆಗೆ ಮಹಾಮಂಗಳಾರತಿ ಜರುಗುತ್ತೆ, 5:30ಕ್ಕೆ ಜಪಯಜ್ಞ ನಡೆಯುತ್ತೆ, ಆಮೇಲೆ 8:30ಕ್ಕೆ ಭಗವದ್ಗೀತಾ ಪ್ರವಚನ ಅಲ್ಲಿ ಜರುಗುತ್ತೆ. ಅದೇ ದಿವಸ ಮೇ 19ರಂದು ಸಾಯಂಕಾಲ 6 ಗಂಟೆಗೆ ಕಥಾಕೀರ್ತನೆ ಕೂಡ ಜರುಗಲಿದೆ. ಆಮೇಲೆ ಪ್ರಸಾದ ಕೂಡ ಇರುತ್ತೆ ಅನ್ನುವಂಥ ಮಾತನ್ನು ಕೂಡ ಸಾಳೆಯವರು ಆ ಒಂದು ಕಾರ್ಯಕ್ರಮವನ್ನು ಕುರಿತು ಬಹಳ ಸಮಗ್ರವಾದ ಮಾಹಿತಿಯನ್ನು ನೀಡಿದರು. ಮಂದಿರದ ಸದಸ್ಯರಾದ ರಾಜ್ಕುಮಾರ್ ಅಳ್ಳೆ ಮಾತನಾಡಿ, ಅಮೋಘ ಲೀಲಾ ಪ್ರಭು ಅವರು ದೆಹಲಿಯಿಂದ ಬೀದರ್ ನಗರಕ್ಕೆ ಆಗಮಿಸುತ್ತಿರುವುದು ಬೀದರ್ ಜಿಲ್ಲೆಯ ಸೌಭಾಗ್ಯ. ಅವರು ಯುವಕರಿಗೆ ಆದರ್ಶಪ್ರಾಯರಾಗಿದ್ದಾರೆ. ಇಸ್ಕಾನ್ ಮೂಲಕ ಶ್ರೀಕೃಷ್ಣ ಕುರಿತು ಪ್ರವಚನ ನೀಡುವ ಅವರು ಆಧ್ಯಾತ್ಮಿಕ ಜೀವಿಯಾಗಿದ್ದಾರೆ. ಯೂಟ್ಯೂಬ್ನಲ್ಲಿ ಅವರ ಹೆಸರು ಟೈಪ್ ಮಾಡಿದರೆ ಸಾಕು, ಸಾವಿರ ಸಾವಿರ ಪ್ರವಚನದ ವಿಡಿಯೋಗಳು ಬರ್ತವೆ. ಹಾಸ್ಯ ಮಿಶ್ರಿತ ಮತ್ತು ಅದ್ಭುತ ಪ್ರವಚನ ಮಾಡ್ತಾರೆ. ಜಿಲ್ಲೆಯ ಜನರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಅನ್ನುವಂಥ ಕರೆ ನೀಡಿದರು. ಇದೇ ವೇಳೆ ಮಂದಿರದ ಪ್ರಮುಖರಾದ ಡಾಕ್ಟರ್ ನೀಲೇಶ್, ಅಭಿಷೇಕ್ ಪ್ರಭು, ಡಾಕ್ಟರ್ ಯಲ್ಲಾಲಿಂಗ್ ಪ್ರಭು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ತಮಗೆಲ್ಲರಿಗೂ ಗೊತ್ತಿರುವಂತೆ ಬೀದರ್ ನಗರದಲ್ಲಿ ಜಗನ್ನಾಥ ಮಂದಿರ ಕಳೆದೆರಡು ವರ್ಷಗಳಿಂದ ಬಹಳಷ್ಟು ಕಾರ್ಯಕ್ರಮಗಳನ್ನು ನಡೆಸ್ತಾ ಬರ್ತಿದೆ. ಭಕ್ತಿ ಶ್ರದ್ಧೆಯಿಂದ ಭಜನೆ ಸತ್ಸಂಗಗಳಿಂದ ಕೂಡಿರುವಂತಹ ಕಾರ್ಯಕ್ರಮಗಳು ಪ್ರತಿ ರವಿವಾರವೂ ನಡೆಯುತ್ತಾ ಇರ್ತದೆ. ದಿನವಿಡೀ ಪೂಜೆ ಪಾಠಗಳಲ್ಲಿ ಮತ್ತು ಅಲ್ಲಿನ ಪ್ರಸಾದ ವ್ಯವಸ್ಥೆಯಲ್ಲೂ ಇರ್ತದೆ. ಆದರೆ ರವಿವಾರ ದಿವಸ ವಿಶೇಷವಾದ ಕಾರ್ಯಕ್ರಮವನ್ನು ನಡೆಸ್ತಾ ಬಂದಿದೆ. ಇದು ಎಲ್ಲ ಜನರಿಗೆ ಪ್ರಚಲಿತವಾದಂಥ ವಿಷಯ ಆಗಿದೆ. ಇಂತಹ ಒಂದು ಮಂದಿರಕ್ಕೆ ಇಸ್ಕಾನ್ದಿಂದ ಬಹಳಷ್ಟು ನಮಗೆ ಸಹಾಯ ಬರ್ತಾಯಿದೆ. ಅವರೆಲ್ಲರೂ ಇಲ್ಲಿಗೆ ಬಂದು ತಮ್ಮ ಪ್ರವಚನವನ್ನು ನೀಡಲಿದ್ದಾರೆ. ಈ ಮೊದಲು ಹೈದರಾಬಾದ್ ಮತ್ತು ಮಹಾರಾಷ್ಟ್ರದ ಪುಣೆಯಿಂದ ಎಲ್ಲ ಇಸ್ಕಾನ್
ಮುಂಬೈ ಭಕ್ತಾದಿಗಳು
ಜನರು ಬಂದು, ಸಾಧು ಸಂತರು ಬಂದು ಪ್ರವಚನವನ್ನು ನೀಡಿ ನಮ್ಮನ್ನು ಪುನೀತರನ್ನಾಗಿ ಮಾಡಿದ್ದಾರೆ. ಈ ಸಲ ಅಮೋಘ ಲೀಲಾ ಪ್ರಭುಗಳು ಇವರು ಬೀದರಿಗೆ ಆಗಮಿಸಲಿದ್ದಾರೆ. ಇವರೊಬ್ಬ ಯೂಟ್ಯೂಬರ್ ಆಗಿದ್ದು ಭಾಳ ಒಳ್ಳೆಯ ವಿಚಾರಗಳನ್ನು ದೇಶದಾದ್ಯಂತ ಅಲ್ಲದೆ ವಿದೇಶಗಳಲ್ಲಿಯೂ ಸಹಿತ ನಮ್ಮ ಶ್ರೀಕೃಷ್ಣನ ಪ್ರಚಾರವನ್ನು ಮಾಡ್ತಾ ಬರ್ತಿದ್ದಾರೆ. ಇಂಥವರು ಈ ನಮ್ಮ ಬೀದರಿಗೆ ಬರ್ತಾ ಇರುವುದೇ ಒಂದು ಪುಣ್ಯದ ಕೆಲಸವಾಗಿದೆ. ಅವರೆಲ್ಲರೂ ಬರುವಾಗ ಒಂದು ರೂಟ್ ಹಾಕ್ಕೊಂಡಿದ್ದೀವಿ, ಅವ್ರನ್ನ ಮೆರವಣಿಗೆ ಮೂಲಕ ನಾವು ಕರಿತಾ.
ಹೇಳಬೇಕಾದ್ರೆ is A ISKCON. Hare Krishna, Jaya Jagannath. ಈಗಾಗಲೇ ಹೇಳಿದಂತೆ ಅಮೋಘಲೀಲ ಪ್ರಭುಜಿಯವರು 18 ಮತ್ತು 19ನೇ ತಾರೀಕಿಗೆ ಇವ್ರ ಬಗ್ಗೆ ಹೇಳಬೇಕಾದ್ರೆ is a international youth icon, ಇಸ್ಕಾನ್ನ ಪ್ರಖ್ಯಾತ ವ್ಯಕ್ತಿಗಳು ಇವರು. ಹಾಂ, ಪಾಂಪ್ಲೆಟ್ ಇದೆ.
ಮಾಡಿ ನಿಮ್ಗೆ ಕೊಡ್ತೀವಲ್ಲ ನಿಮಗೆ.
Is a very youth icon ಅನ್ಬೋದು. ಮತ್ತು ನೆಟ್ನಲ್ಲಿ ಅಂದರೆ ಯೂಟ್ಯೂಬ್ನಲ್ಲಿ is A YouTuber, ಫೇಸ್ಬುಕ್ನಲ್ಲಿ ಭಾಳಷ್ಟು ಫಾಲೋಸ್, ಲಕ್ಷಾನುಗಟ್ಟಲೆ ಕೋಟ್ಯಾನುಗಟ್ಟಲೆ ಫಾಲೋಸ್, ದೇಶ ಮತ್ತು ವಿದೇಶ ಪೂರ್ತಿ ಇವ್ರ ಫಾಲೋವರ್ಸ್ ಇದೆ.
ಜಿಲ್ಲಾ ರೆಡ್ಡಿ ಸಮಾಜ ಸಂಘದ ಅಧ್ಯಕ್ಷರಾದ ಶಂಕರ್ ರೆಡ್ಡಿ ಚಿಟ್ಟ ಮಾತನಾಡಿ, ನಗರದಲ್ಲಿ ಹೇಮರೆಡ್ಡಿ ಮಲ್ಲಮ್ಮನವರ ವೃತ್ತ ಸ್ಥಾಪಿಸುವ ಕುರಿತು ಸಮಾಜದ ಮುಖಂಡರ ಜೊತೆ ಚರ್ಚಿಸಿ ಮುಂದಿನ ಹೋರಾಟದ ರೂಪುರೇಷೆ ನಿರ್ಮಿಸಲಾಗುವುದು ಎಂದು ಹೇಳಿದರು.
ತಾವೆಲ್ಲ ಇಸ್ಕಾನ್ಗೆ ಸಂಬಂಧಪಟ್ಟಂಥ ಭಾಳಷ್ಟು ಬ್ರಹ್ಮಚಾರಿಗಳ ವಿಡಿಯೋಗಳು ಫೇಸ್ಬುಕ್ಕಲ್ಲಿ ನೋಡ್ತಿರ್ಬೋದು. ಅದರಲ್ಲಿ ಅಗ್ರಶ್ರೇಣಿಯಲ್ಲಿ ಇರ್ತಕ್ಕಂಥ ಪ್ರಭುಜಿಯವರು.
ಇಂದು ರೆಡ್ಡಿ ಭವನ ಭವ್ಯವಾಗಿ ನಿರ್ಮಾಣವಾಗಿದೆ.
ಸಾಯಂಕಾಲ 6:30 6:30ಕ್ಕೆ ಬೀದರ್ ನಗರ ಸೇರಿದಂತೆ ಸುತ್ತಮುತ್ತಲಿನ ಹಳ್ಳಿ ಕೊಳೆಯ ಜನರು ಕೂಡ ಬರ್ತಾ ಇದ್ದಾರೆ.
ಆದರೆ ಅದರ ಸಾಕಷ್ಟು ಕಟ್ಟಡ ನಿರ್ಮಾಣದ ಕಾಮಗಾರಿ ಇನ್ನೂ ಬಾಕಿ ಇದೆ. ಭವನಕ್ಕೆ ಇನ್ನೂ ಹೆಚ್ಚಿನ ಅನುದಾನದ ಕೊರತೆ ಇದೆ. ಭವನದ ಕಾಮಗಾರಿ ಪೂರ್ಣಗೊಂಡ ನಂತರ ಸಚಿವ ರಾಮಲಿಂಗಾರೆಡ್ಡಿ, ಸೌಮ್ಯಾರೆಡ್ಡಿ ಸೇರಿದಂತೆ ಹಲವು ಸಚಿವರು ಈ ಒಂದು ಮುಖಂಡರ ಜೊತೆ ಚರ್ಚಿಸಲಾಗುವುದು.
ಪಕ್ಕದ ಜಹೀರಾಬಾದ್, ಗುಲ್ಬರ್ಗದಿಂದ ಇಸ್ಕಾನ್ ಭಕ್ತರು ಕೂಡ ಬರ್ತಾ ಇದ್ದಾರೆ. ಇವರು ಯಾಕಂದ್ರೆ ಇವರು ಬೀದರ್ ಬಂದಿದ್ದೇ ಬರ್ತಕ್ಕಂಥದ್ದೇ ನಮ್ಮೆಲ್ಲರ ಪುಣ್ಯ ಮತ್ತು ನಮ್ಮೆಲ್ಲರ ಸೌಭಾಗ್ಯ.
ಜೊತೆಗೆ ಹೇಮರೆಡ್ಡಿ ಮಲ್ಲಮ್ಮನವರ ಜೀವನ ಮತ್ತು ಆದರ್ಶಗಳನ್ನು ಜನಮನಗಳಿಗೆ ತಲುಪಿಸಲು ಮುಂದಿನ ಅಭಿವೃದ್ಧಿಯ ರೂಪುರೇಷೆ ನಿರ್ಮಿಸಲಾಗುವುದು ಎಂದು ಹೇಳಿದರು.
ಬಹಳ ಇವರಿಗೆ ರಿಕ್ವೆಸ್ಟ್ ಮಾಡಿದ ನಂತರ ಇವರು ಸಮಯ ಕೊಟ್ಟಿದ್ದಾರೆ. ಹಾಗಾಗಿ ಇವರ ಕಥಾ ಕೇಳೋಕ್ಕೆ ಜಹೀರಾಬಾದ್, ಒಂದು ಸಂಗಾರೆಡ್ಡಿ ಮತ್ತು ಲಾತೂರ್ ಮತ್ತು ಗುಲ್ಬರ್ಗ ಕೂಡ, ಗುಲ್ಬರ್ಗ ಕಡೆಯಿಂದ ಭಕ್ತರು ಬರ್ತಾ ಇದ್ದಾರೆ.
ಇದೇ ವೇಳೆ ರೆಡ್ಡಿ ಸಮಾಜದ ಸಾವಿರಾರು ಜನ, ಮಹಿಳೆಯರು, ಮುಖಂಡರು, ಯುವಕರು, ಮಕ್ಕಳು ಉಪಸ್ಥಿತರಿದ್ದರು. ಕೊನೆಗೆ ಒಂದು ಆ ರೆಡ್ಡಿ ಭವನದಲ್ಲಿ ಜಯಂತಿಯ ಸಂದರ್ಭದಲ್ಲಿ ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿತ್ತು.
ಆದ ಕಾರಣ ಬೀದರ್ನ ಎಲ್ಲ ಸದ್ಭಕ್ತರಲ್ಲಿ ಕೇಳ್ತಕ್ಕಂಥದ್ದಂದರೆ ಆ ಸಮಯಕ್ಕೆ ತಾವು ಬನ್ನಿ.
ಎಲ್ಲರೂ ಆ ಒಂದು ಪ್ರಸಾದವನ್ನು ಸವಿದು ಧನ್ಯರಾದರು.
ಸಾಮೂಹಿಕ ನಾವು 108 ಮಾಲೆ ಮಣಿ ಇರ್ತಕ್ಕಂಥ ಒಂದು ಮಾಲೆ ಇದೆ, ಅದನ್ನು 16 ಸಾರಿ ಜಪಿಸ್ತಕ್ಕಂಥ ಜಪ, ಅದು ಸಾಮೂಹಿಕ ಜಪ, ಅದರಲ್ಲೂ ಕೂಡ ಸಹಸ್ರ ಜನರು ಪಾಲ್ಗೊಳ್ಬೋದು.
ಅಲ್ಲಿಯೇ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಹೇಮರೆಡ್ಡಿ ಮಲ್ಲಮ್ಮನವರ ದೇವಸ್ಥಾನದಲ್ಲಿಯೂ ಕೂಡ ಸಾವಿರಾರು ಜನ ರೆಡ್ಡಿ ಬಾಂಧವರು ಒಂದು ದರ್ಶನವನ್ನು ಪಡ್ಕೊಂಡು ಪುನೀತರಾದರು.
ಅದೇ ರೀತಿ ಭಗವತ್ ಕ್ಲಾಸ್ ಆಗುತ್ತೆ. ಒಂದು ಸಾಯಂಕಾಲ ಕೂಡ ಸಾಮೂಹಿಕ ಭಗವತ್ ಕ್ಲಾಸ್, 2 ದಿವಸದ ಭಗವತ್ ಕ್ಲಾಸ್ ಹಮ್ಮಿಕೊಳ್ಳಲಾಗಿದೆ ನಮ್ಮ ಜಗನ್ನಾಥ ಟ್ರಸ್ಟ್ ವತಿಯಿಂದ. ಆದ ಕಾರಣ ನಾನು ಬೀದರ್ನ ಸಹಸ್ರ ಜನರಲ್ಲಿ ವಿನಂತಿಸ್ತೇನೆ, ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಗುರುಗಳ ಆಶೀರ್ವಾದ ಪಡೆದು ಭಗವತ್ ಜ್ಞಾನವನ್ನು ಪಡೆದು ಪುನೀತರಾಗಬೇಕಂತ ನನ್ನ ವಿನಂತಿ. ಹರೇ ಕೃಷ್ಣ.
ಕೆಲವು ಸಮಾಜಘಾತುಕ ಶಕ್ತಿಗಳು ಸಚಿವ ಈಶ್ವರ್ ಖಂಡ್ರೆ ಅವರನ್ನ ದಲಿತ ವಿರೋಧಿ ಎನ್ನುವ ಪಟ್ಟ ಕಟ್ತಾ ಇವೆ, ಇದು ಖಂಡನೀಯ ಎಂದು ಬೀದರ್ ಜಿಲ್ಲೆ ಮಾದಾರ ಚೆನ್ನಯ್ಯ ಸಮಾಜ ಅಭಿವೃದ್ಧಿ ವೇದಿಕೆಯ ಜಿಲ್ಲಾ ಸಂಚಾಲಕ ಶಾಮಣ್ಣ ಬಾವುಗಿ ತಿಳಿಸಿದರು. ನಗರದಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ಸಿಎಂ ಅವರಿಗೆ ಮನವಿ ಪತ್ರ ಸಲ್ಲಿಸಿದ ಬಳಿಕ ಅವರು ಮಾತನಾಡಿದರು. ಸಚಿವರು ಜಿಲ್ಲೆಯ ಅಭಿವೃದ್ಧಿಗಾಗಿ ಸರ್ವ ಜನಾಂಗದ ಏಳಿಗೆಗಾಗಿ ಶ್ರಮಿಸ್ತಾ ಇದ್ದಾರೆ. ದಲಿತರ, ಹಿಂದುಳಿದವರ, ಅಸ್ಪೃಶ್ಯರ, ಆಮೇಲೆ ಅಲ್ಪಸಂಖ್ಯಾತರ, ಹೀಗೆ ಅನೇಕ ಜನರ ಒಂದು ಸಮಾಜದ ಅಭಿವೃದ್ಧಿಗಾಗಿ ಅವರು ಶ್ರಮಿಸ್ತಾ ಇದ್ದಾರೆ. ಅವರು ಇವರೆಲ್ಲರ ಹಿತಚಿಂತಕರಾಗಿದ್ದಾರೆ. ಅವರ ಏಳಿಗೆಯನ್ನು ಸಹಿಸದ ಕೆಲವರು ಕುತಂತ್ರವನ್ನು ಮಾಡ್ತಾ ಇದ್ದಾರೆ, ಇದು ಖಂಡನೀಯ ಎಂದು ಹೇಳಿದರು. ಇದೇ ವೇಳೆ ಪ್ರಮುಖರಾದ ರಾಜೇಂದ್ರ ಕೊಟಗೇರಿ, ಲಕ್ಷ್ಮಣ ಮುರಾಳ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ನಗರದ ಅಂಬೇಡ್ಕರ್ ವೃತ್ತದಿಂದ ಪ್ರತಿಭಟನೆ ಮೂಲಕವಾಗಿ ಜನಪದ ವಾದನಗಳನ್ನು ಬಾರಿಸುತ್ತಾ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ತೆರಳುತ್ತಾರೆ. ಅಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಸಿಎಂ ಅವರಿಗೆ ಬರೆದಿರ್ತಕ್ಕಂಥ ಮನವಿ ಪತ್ರವನ್ನು ಸಲ್ಲಿಸ್ತಾರೆ.
ಸರ್ವ ಸಮಾನರಾದ ಈಶ್ವರ್ ಖಂಡ್ರೆರವರಿಗೆ, ಜಾತಿ ರಹಿತ ಈಶ್ವರ್ ಖಂಡ್ರೆ ಅವರಿಗೆ, ಜಾತಿ ರಹಿತ ಈಶ್ವರ್ ಖಂಡ್ರೆ ಅವರಿಗೆ, ಎಲ್ಲ ಜನಾಂಗದ ಅಭಿವೃದ್ಧಿಗಾಗಿ ದುಡಿಯುತ್ತಿರುವ ಈಶ್ವರ್ ಖಂಡ್ರೆ ಅವರಿಗೆ. ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಶ್ರೀ ಈಶ್ವರ್ ಖಂಡ್ರೆ ಅವರು ಕಲ್ಯಾಣ ನಾಡಿನಲ್ಲಿ ಎಲ್ಲ ಇಡೀ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಬೆಳೆಯಂಥ ವ್ಯಕ್ತಿ ಇದ್ದಾರೆ. ಕೆಲವು ಸಮಾಜಘಾತಕ ಶಕ್ತಿಗಳು, ಕೆಲವು ರಾಜಕೀಯ ಮುಖಂಡರುಗಳು ದಲಿತ ವಿರೋಧಿ ಹರ ಅಂತ ಹೇಳಿ ಏನು ಪಟ್ಟ ಕಟ್ಲತ್ತಾರ, ಇದು ಸರಿಯಲ್ಲ, ಇದಕ್ಕೆ ನಾವು ವಿರೋಧ ಮಾಡ್ತೀವಿ. ಇವತ್ತೇನದ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನದ ಅಂದ್ರೆ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಎಂದೂ ದಲಿತ ವಿರೋಧ ಮಾಡಿದವರಲ್ಲ, ದಲಿತರ ಪರವಾಗಿ ರಾತ್ರಿ 12 ಗಂಟೆಗೆ ಹೋದ್ರು ಭೀ ನಾವು ಹಿಂಗೆ ಕೆಲಸದ ಸಾಬ್ರೆ, ಈ ಕೆಲಸ ಮಾಡಬೇಕು, ಇವರು ಬಡವರು ಇದ್ದಾರೆ ಅಂತ ಹೇಳಿದಾಗ ಈಶ್ವರ್ ಖಂಡ್ರೆ ಅವ್ರು ಎದ್ದು ಯಾವುದೇ ಕೆಲಸದಲ್ಲಿ ನಾನು ಇದ್ದೀನಿ ನೀವು ಅಂದಬೇಡ್ರಿ ಅಂತ ವ್ಯಕ್ತಿಗೆ ಏನದ ಅಂದ್ರೆ ಇವಾಗ ಸಮಾಜ ಏನದ ಅಂದ್ರೆ ಕೆಲವು ಕುತಂತ್ರಿಗಳು ಇದಕ್ಕೆ ಇದು ವಿರೋಧ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಮಾದರ ಚೆನ್ನೈ ಜಿಲ್ಲಾ ಸಮಾಜ ಅಭಿವೃದ್ಧಿಲಿಂದ ಏನದ ಅಂದ್ರೆ ನಾವೇನದ ಖಂಡನೆ ಮಾಡ್ತೀವಿ. ಈ ರೀತಿ ಮಾಡಬಾರ್ದು. ಒಬ್ಬ ಒಳ್ಳೆ ವ್ಯಕ್ತಿ ಜಿಲ್ಲಾಕ್ಕಾಗಿ ದುಡಿಯೋರು ರಾಜ್ಯದಲ್ಲಿ ದುಡಿತಾ ಇದ್ದಾರೆ, ರಾಷ್ಟ್ರದಲ್ಲಿ ಕೂಡ ಅವ್ರ ಹೆಸರಿದೆ, ಅವರಿಗೆ ನಮ್ಮ ಮಸಿ ಬಳೆ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಖಂಡಿಸ್ತೀವಿ. ದಯಮಾಡಿ ಅಣ್ಣತಮ್ಮರೇ, ನೀವು ವೈಯಕ್ತಿಕ ಏನೇ ಮಾಡ್ರಿ, ನಾವು ನಿಮ್ಗೆ ಸ್ವಾಗತ ಇದೆ.
ನಾವೇನಾದ ಕೆಲವೊಂದು ಅಪಾದನೆಗಳು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀ ಮಾನ್ಯ ಈಶ್ವರ್ ಖಂಡ್ರೆ ಅವ್ರ ಮೇಲೆ ಆರೋಪಗಳನ್ನ ಕೇಳ್ತಾ ಇದ್ದೆವು. ಅವ್ರೇನದ ದಲಿತರ ವಿರೋಧಿಯರ, ದಲಿತರ ಪರವಾಗಿಲ್ಲ ಅಂತಕ್ಕಂಥ ಮಾತೇನದ ನಾವು ಕೇಳಿ ನಮಗೇನದ ಭಾಳ ಏನದ ಸೋಜಿಗಾಯ್ತು.
ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಜಯಶ್ರೀ ಪ್ರಭಾ ಅವರು ಮಾತನಾಡಿ, ಈ ಬಾರಿ ಕಾಲೇಜಿನ 50ನೇ ವರ್ಷದ ಸುವರ್ಣ ಮಹೋತ್ಸವ ಆಚರಣೆ ಮಾಡುವ ಉದ್ದೇಶ ಹೊಂದಿದ್ದರಿಂದ ಕಾಲೇಜಿನ ಆವರಣದಲ್ಲೇ ಎನ್ಎಸ್ಎಸ್ ಶಿಬಿರ ಹಮ್ಮಿಕೊಂಡಿದ್ದೇವೆ.
ನಾನೇನದ ಸುಮಾರು
ಸುವರ್ಣ ಮಹೋತ್ಸವದ 2 ದಿವಸಗಳ ಕಾಲ ಹಮ್ಮಿಕೊಳ್ಳಲಾಗಿದೆ.
ದಲಿತರ ವಿರೋಧ ಹಿಂದಿನ ಕಡೆ ನಮಗೇನದ ಭಾಳ ದುಃಖ ಆಯ್ತು. ಯಾಕಂತಂದ್ರ ಈಶ್ವರ್ ಖಂಡ್ರೆ ಅವ್ರನ್ನ ಸುಮಾರು 30 ವರ್ಷದಿಂದ ನಾನು ನೋಡ್ತಾ ಇದ್ದೇನೆ.
ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ, ಹಂಪಿ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿಗಳು ಹಾಗೂ ಜಿಲ್ಲೆಯ ಜನಪ್ರತಿನಿಧಿಗಳು ಭಾಗವಹಿಸ್ತಾ ಇದ್ದಾರೆ.
ಬಡವರ ಪರವಾಗಿ, ದೀನ ದಲಿತರ ಪರವಾಗಿ ಬಹಳಷ್ಟು ಜನದ ಹಗಲು ರಾತ್ರಿ ನಾವೇನದ ರಾತ್ರಿ 12 ಗಂಟೆ 1 ಗಂಟೆ ಹೋದ್ರೂ ಕೂಡ ಅವರು ದಲಿತರಿರಲಿ ಯಾರೇ ಇರಲಿ ಅವರಿಗೋಸ್ಕರ ಏನದ ಎದ್ದು ಕಸಿ ಮಾತಾಡ್ತಾರೆ.
2 ದಿವಸಗಳ ಕಾಲ ವಿದ್ಯಾರ್ಥಿಗಳು ತಪ್ಪದೇ ಉತ್ಸಾಹದಿಂದ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಎನ್ನುವಂತ ಮಾತನ್ನು ಹೇಳಿದರು. ಎನ್ಎಸ್ಎಸ್ ಅಧಿಕಾರಿಗಳಾದ ಡಾಕ್ಟರ್ ಸುಚಿತಾನಂದ ಮಲ್ಕಾಪುರೆ ಮಾತನಾಡಿ, ಮಕ್ಕಳಲ್ಲಿ ಸಹಬಾಳ್ವೆ, ರಾಷ್ಟ್ರೀಯ ಪ್ರಜ್ಞೆ ಬೆಳೆಸಲು ಶಿಬಿರಗಳು ಸಹಕಾರಿಯಾಗಿವೆ.
ಮತ್ತೇನದ ಇಂಥ ಒಬ್ಬ ನಾಯಕನಿಗೆ ಏನದ ಮಸಿ ಬೆಳಿತಕ್ಕಂಥ ಕೆಲಸ ಏನದ ಅವ್ರಿಗೇನದ ಹಿಡಿಸಲ್ದವ್ರಿಂದ ಹೇಳ್ತಕ್ಕಂಥದಕ್ಕೆ ಏನದ ಇದು ಅಕ್ಷಮ ಅಪರಾಧ ಅದ.
ಮಕ್ಕಳು ಉತ್ಸಾಹದಿಂದ ಪಾಲ್ಗೊಂಡು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾಲೇಜಿನ ಆವರಣ ಸ್ವಚ್ಛತವಾಗಿ ಇಟ್ಟಿದ್ದಾರೆ.
ಇದಕ್ಕೇನದ ನಾವೇನದ ಖಂಡಿಸ್ತೇವೆ. ಯಾಕಂತಂದ್ರ ಒಬ್ಬ ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಬೆಳೀತಕ್ಕಂಥ ಒಬ್ಬ ನಾಯಕನಿಗೆ ಒಂದು ಮನ್ಸಿಗೇನದ ಮುಜುಗುರು ತರ್ತಕ್ಕಂಥ ಕೆಲಸ ಮಾಡೋರಿಗೇನದ ನಾವೇನದ ಖಂಡನೆ ಮಾಡ್ತೇವೆ.
ಅವರ ಮುಂದಿನ ಜೀವನ ಉಜ್ವಲವಾಗಲಿ ಎಂದು ಶುಭ ಹಾರೈಸಿದರು. ಇದೇ ವೇಳೆ ವೇದಿಕೆ ಮೇಲೆ ಡಾಕ್ಟರ್ ಈಶ್ವರಯ್ಯ ಕುಡಂಬುಲ್, ಡಾಕ್ಟರ್ ರಾಜ್ಕುಮಾರ್ ಅದ್ದೂರೆ, ಡಾಕ್ಟರ್ ಸುಮನಾಬಾಯಿ, ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷ ಶ್ರೀಕಾಂತ್ ಪಾಟೀಲ್, ಸುನೀಲ್ ಕುಮಾರ್ ಸೇರಿದಂತೆ ಕಾಲೇಜಿನ ಸಿಬ್ಬಂದಿ ವರ್ಗದವರು ಹಾಗೂ ಶಿಬಿರಾರ್ಥಿಗಳು ಉಪಸ್ಥಿತರಿದ್ದರು.
ಯಾಕಂತಂದ್ರ ಈಶ್ವರ್ ಖಂಡ್ರೆ ಅವ್ರ ಹತ್ರ ಜಾತಿ ಭೇದ ಮತ ಮರ್ತ ಕಸಿ ಏನದ ಅವ್ರೇನದ ಎಲ್ಲ ತನ್ನ ಜನರಿಗಾಗಿ ಏನದ ದುಡಿತಾರ. ಮತ್ತೇನದ ಅದು ಎಲ್ಲರಿಗೇನದ ಮನೆ ಮಾತಾಗ್ಯದ. ಅದರಿಂದಲೇ ಅವ್ರೇನದ ಸುಮಾರು ಏನದ 4ನೇ ಸಲ ಏನದ ವಿಜಯ ಬೇರಿ ಸಾಧಿಸಿ ಏನದ ಚೌವ ಏನದ ಚೌಕ ಏನದ ಹೊಡೆದ್ರು. ಈಗ ಮುಂದೆ ಚಕ್ಕ ಹೊಡೆಸ್ತಾನ ಅವ್ರಿಗೆ ಯಾರು ಸೋಲಿಸ್ಲಕ್ ಆಗಲ್ಲ. ಯಾಕಂತಂದ್ರ ಅವ್ರೇನದ ಒಬ್ಬ ರಾಜಕೀಯ ಲೀಡರ್ ಆಗಲ್ದೇನೆ ಅವ್ರು ಬಡವರ ಚಿಂತಕರು ಆಗಿದ್ದಾರೆ. ಸುಮಾರು ನಾವು ಸಣ್ಣಂದಿದ್ದಾಗ ನಾವು ನೋಡ್ತಿದ್ದೇವೆ, ಅವ್ರ ತಂದಿನೂ ಕೂಡ ಒಬ್ಬ ಏನದ ಅಂತಕ್ಕಂಥದ್ದು ಗೊತ್ತಾಯ್ತು. ಈಶ್ವರ್ ಖಂಡ್ರೆ ಅವ್ರು ಏನದ ದಲಿತರ ಪರವರನ ಏನೇನದ ದಲಿತ ವಿರೋಧಿ ಅಂತಕ್ಕಂಥದ್ದು ಅವ್ರ ಮತ ಎಣಿಕೆ ಏನದ ದಲಿತರ ಓಣಿಯಲ್ಲಿರ್ತಕ್ಕಂಥದ್ದು ಏನದ ಹೇಳ್ಕೊಡ್ತದೆ. ಯಾಕಂತಂದ್ರ ಒಬ್ಬ ದಲಿತರಿಗೋಸ್ಕರ ಇಷ್ಟೊಂದು ಹಗಲು ರಾತ್ರಿ ದುಡಿತಕ್ಕಂಥ ಈಶ್ವರ್ ಖಂಡ್ರೆ ಅವರಿಗೆ ಕಪ್ಪು ಮಸಿ ಬೆಳೆಯೋದಂತದ ಅದು ಕುತಂತ್ರಿಗಳು. ಆ ಕುತಂತ್ರಿಗಳಿಗೆ ಏನದ ಈಶ್ವರ್ ಖಂಡ್ರೆ ಅವರು ಇಂಥ ಕುತಂತ್ರಿಗಳೇನ ಎದೆಗುಂದವ್ರಲ್ಲ. ಅವ್ರೇನದ ಮುನ್ನುಗ್ಗಿ ಕಸಿ ಏನದ ಬಡವರಿಗೆ, ದೀನ ದಲಿತರಿಗೆ, SC ST ಎಲ್ಲರ ಕಡೆದ ಏನದ ದುಡಿತಾರ. ಜೊತೆಗೇನದ ತಮ್ಮ ಸಮಾಜಕ್ಕೂ ಕೂಡ ಏನದ ತಗೊಂಡು ಹೋಗ್ತಕ್ಕಂಥ ನಾಯಕ ಅದು ಯಾರಾದರೂ ಜಿಲ್ಲೆದಾಗ ಇದ್ರ ಅದು ಈಶ್ವರ್ ಖಂಡ್ರೆ ಅವ್ರ ಅಂತ ಹೇಳಕ್ಕೆ ಇಷ್ಟ ನಾನು ಏನದ ಹೇಳಕ್ಕೆ ಏನದ ಇಷ್ಟಪಡ್ತೇನೆ.
ನಿಮ್ದು ಹೆಸರು?
ನನ್ನ ಹೆಸರು ಲಕ್ಷ್ಮಣ್ ಮುರಾಳ್.
ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರ್ದ ಡಾಕುಳ್ಗಿ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.